ಜಾಂಡಿಸ್ನಿಂದ ಸಂತೋಷ್ ನಿಧನ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತಂದೆಯನ್ನ ಕಳೆದುಕೊಂಡಿದ್ದ ಸಂತೋಷ್ ಬಾಲರಾಜ್. ಗಂಡ ಮಗನನ್ನ ಕಳೆದುಕೊಂಡು ತಾಯಿ ಕಣ್ಣೀರು. ಸ್ಯಾಂಡಲ್ವುಡ್ ಯುವ ನಟ ಸಂತೋಷ್ ಬಾಲರಾಜ್ ನಿಧನರಾಗಿದ್ದಾರೆ. ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಒಬ್ಬನೇ ಪುತ್ರ ಸಂತೋಷ್ ಬಾಲರಾಜ್. ಜಾಂಡೀಸ್ ಕಾಯಿಲೆ ಸಂತೋಷ್ ಅವರನ್ನ ಬಲಿ ಪಡೆದುಕೊಂಡಿದೆ. ಮೈಗೆಲ್ಲ ಹರಡಿದ್ದ ಕಾಯಿಲೆ ಕಡೆಗೂ ಬದುಕುವುದಕ್ಕೆ ಬಿಡದಂತೆ ತನ್ನ ಜೊತೆಗೆ ಕರೆದುಕೊಂಡು ಹೋಗಿದೆ. ಚಿತ್ರರಂಗದಲ್ಲಿ ಬೆಳೆಯಬೇಕೆಂಬ ಮಹದಾಸೆಯೊಂದಿಗೆ ಇದ್ದ ನಟ ಇಂದು ಕೊನೆಯುಸಿರೆಳೆದಿದ್ದಾರೆ. ಸಂತೋಷ್ ಬಾಲರಾಜ್ಗಿನ್ನೂ ಕೇವಲ ಮೂವತ್ನಾಲ್ಕು ವರ್ಷ ವಯಸ್ಸು. ಈ ಕಿರಿ ವಯಸ್ಸಿನಲ್ಲಿಯೇ ಬಂದಂತ ಜಾಂಡೀಸ್ ಸಂತೋಷ್ ಪ್ರಾಣವನ್ನೇ ತೆಗೆದುಕೊಂಡು ಹೋಗಿದೆ. ಸಿನಿಮಾಗಳಲ್ಲಿ ಯಶಸ್ಸು ಕಾಣಬೇಕು ಎಂದುಕೊಂಡಿದ್ದ ಸಂತೋಷ್ ಅವರು ಚಿಕ್ಕ ವಯಸ್ಸಿಗೆ ಬಾರದೂರಿಗೆ ಪಯಣ ಬೆಳೆಸಿದ್ದಾರೆ. ಕಿರಿಯ ವಯಸ್ಸಿಗೆ ಜಾಂಡೀಸ್ ಕಾಯಿಲೆಯಿಂದ ಬಳಲಿ ಐಸಿಯುನಲ್ಲಿದ್ದರು. ಕೊನೆಗೂ ಸಂತೋಷ್ ಬಾಲರಾಜ್ ಅವರು ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ರು. ಸಂತೋಷ್ ಬಾಲರಾಜ್ ಅವರು ಅಮ್ಮನ ಜೊತೆಗೆ ವಾಸವಾಗಿದ್ರು. ಕಳೆದ ಕೆಲವು ವರ್ಷಗಳ ಹಿಂದಷ್ಟೇ ಸಂತೋಷ್ ತನ್ನ ತಂದೆಯನ್ನ ಕಳೆದುಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಸ್ತೆ ಅಪಘಾತದಲ್ಲಿ ಆನೇಕಲ್ ಬಾಲರಾಜ್ ಅವರು ನಿಧನರಾಗಿದ್ದರು. ಅಂದಿನಿಂದ ತಮ್ಮ ತಂದೆಯ ಆಸೆಯನ್ನ ಈಡೇರಿಸಬೇಕು, ತಮ್ಮ ತಂದೆಯ ಹಾದಿಯಲ್ಲೇ ನಡೆಯಬೇಕು ಎಂಬ ಕನಸನ್ನ ಕಂಡಿದ್ದರು. ಬಾಲರಾಜ್ ಅವರು ನಿರ್ಮಾಪಕರಾಗಿದ್ರು. ಅವರಂತೆ ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಕೂಡ ನಿರ್ಮಾಪಕರಾಗಬೇಕೆಂಬ ಕನಸು ಕಂಡಿದ್ರು ಸಂತೋಷ್. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಇಹಲೋಕ ತ್ಯಜಿಸಿ ಸಂತೋಷ್ ಹೊರಟಿದ್ದಾರೆ. ಆ ತಾಯಿಗೆ ಗಂಡನನ್ನ ಕಳೆದುಕೊಂಡು ಈಗಷ್ಟೇ ಸಹಜ ಸ್ಥಿತಿಗೆ ಮರಳುತ್ತಿರುವಾಗಲೇ ಮಗನನ್ನ ಕಿತ್ತುಕೊಂಡು ಚೇತರಿಸಿಕೊಳ್ಳುವುದಕ್ಕೆ ಕಷ್ಟವಾಗುವಂತಹ ಸನ್ನಿವೇಶವನ್ನ ಆ ವಿಧಿ ನಿರ್ಮಾಣ ಮಾಡಿಬಿಟ್ಟಿದೆ. ಸಂತೋಷ್ಗೆ ಇನ್ನೂ ಮದುವೆಯಾಗಿರಲಿಲ್ಲ. ತಾಯಿಯನ್ನ ನೋಡಿಕೊಂಡು ಸಿನಿಮಾಗಳ ಕಡೆಗೆ ಗಮನ ಹರಿಸಿದ್ರು. ಎಲ್ಲವೂ ಈಡೇರುವಷ್ಟು ಸಮಯಕ್ಕೆ ಸಂತೋಷ್ನನ್ನೇ ವಿಧಿ ಕರೆದುಕೊಂಡು ಬಿಟ್ಟಿದೆ. ಸಂತೋಷ್ ಕೂಡ ಅದ್ಭುತ ನಟನಾಗಿ ಗುರುತಿಸಿಕೊಂಡಿದ್ರು. ಕರಿಯಾಟು, ಕೆಂಪ, ಗಣಪ, ಬರ್ಕ್ಲಿ, ಸತ್ಯ ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿದ್ದರು. ಅಪ್ಪ ಆನೇಕಲ್ ಬಾಲರಾಜ್ ದರ್ಶನ್ ಅವರಿಗೆ ಕರಿಯ ಸಿನಿಮಾ ಮಾಡಿದ್ರು. ಜೋಗಿ ಪ್ರೇಮ್ ಹಾಗೂ ನಟ ದರ್ಶನ್ ತೂಗುದೀಪ ಕಾಂಬಿನೇಷನ್ನಲ್ಲಿ ಮೂಡಿಬಂದ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಗಟ್ಟಿಮುಟ್ಟಾಗಿ ಖಡಕ್ಕಾಗಿದ್ದ ನಟ ಇದ್ದಕ್ಕಿದ್ದಂತೆ ಕೋಮಾ ಸ್ಥಿತಿಗೆ ತಲುಪಿದ್ರು. ಇದು ಎಲ್ಲರಿಗೂ ಶಾಕ್ ನೀಡಿತ್ತು. ಮೈಗೆಲ್ಲ ಹರಡಿದ್ದ ಜಾಂಡಿಸ್ನಿಂದಾಗಿ ನಟ ಸಾವು ಬದುಕಿನ ನಡುವೆ ಹೋರಾಟ ಮಾಡಿದ್ರು. ಗಣಪ ಸಿನಿಮಾದ ಮುದ್ದಾಗಿ ನೀನು ನನ್ನ ಕೂಗಿದೆ ಹಾಡು ಆಗ ಟ್ರೆಂಡ್ ಆಗಿತ್ತು. ತಮ್ಮ ತಂದೆ ನಿರ್ಮಿಸಿದ ಕರಿಯ ಸಿನಿಮಾದ ಸೀಕ್ವೆಲ್ ಕರಿಯ ಟೂ ಸಿನಿಮಾದಲ್ಲೂ ಸಂತೋಷ್ ನಾಯಕನಾಗಿ ನಟಿಸಿದ್ರು. ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಎಂಬ ಅಭಿಮಾನಿಗಳ ಹಾರೈಕೆ ಫಲಿಸಲೇ ಇಲ್ಲ. ಎಲ್ಲರನ್ನ ಬಿಟ್ಟು ಸಂತೋಷ್ ಬಾಲರಾಜ್ ಇಹಲೋಕ ತ್ಯಜಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, eesanje news, Bengaluru.